ಉಚಿತ ಆರೋಗ್ಯ ತಪಾಸಣಾ ಶಿಬಿರ ದಿನಾಂಕ ಹದಿಮೂರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ಮಧ್ಯಾಹ್ನ ಎರಡು ಗಂಟೆಯಿಂದ ಸಂಜೆ ಐದು ಗಂಟೆಯವರೆಗೆ ತಾಲೂಕು ಸಾರ್ವಜನಿಕ ಆಸ್ಪತ್ರೆ, Bilagi, Bagalkote ಜಿಲ್ಲೆಯಲ್ಲಿ ನಡೆಯುವ ಉಚಿತ ಹೃದಯ ರೋಗ ತಪಾಸಣಾ ಶಿಬಿರವನ್ನು ಏರ್ಪಡಿಸಲಾಗಿದೆ. ಹೃದಯ ರೋಗದಲ್ಲಿ ನಿಪುಣತೆ ಹೊಂದಿರುವ Bilagi ತಾಲೂಕು ಯಡಹಳ್ಳಿ ಗ್ರಾಮದಲ್ಲಿ ಶ್ರೀ ಶಿವನಗೌಡ ಟಿ ಪಾಟೀಲ್ ಅವರ ಸುಪುತ್ರರು ಡಾಕ್ಟರ್ ವಿಕ್ರಮ್ ಎಸ್ ಪಾಟೀಲ್ ಇವರು ಪ್ರಸ್ತುತ ಜಯದೇವ ಆಸ್ಪತ್ರೆ, ಬೆಂಗಳೂರು ಹೃದಯ ರೋಗ ತಜ್ಞರು ಅಂತ ಸೇವೆಯನ್ನ ಸಲ್ಲಿಸುತ್ತಿದ್ದಾರೆ. ಇವರು ಎಂಬಿಬಿಎಸ್, ಡಿಎಂ, ಉನ್ನತ ಆಂಜಿಯೋಪ್ಲಾಸ್ಟಿಯಲ್ಲಿ ಫೆಲೋಶಿಪ್, ಆಧುನಿಕ ಹೃದಯ ರೋಗ ವಾಲ್ವ್ ಚಿಕಿತ್ಸೆಯಲ್ಲಿ ಫೆಲೋಶಿಪ್ ಇಂಗ್ಲೆಂಡಿನಲ್ಲಿ ಮುಗಿಸಿದ್ದಾರೆ. ನಮ್ಮದೇ ತಾಲೂಕಿನವರಾದ್ದರಿಂದ ಜನಸಾಮಾನ್ಯರಿಗೆ ಅನುಕೂಲವಾಗಲೆಂದು ಮತ್ತು ಈಗಿನ ಪರಿಸ್ಥಿತಿಯಲ್ಲಿ ಹೃದಯ ರೋಗ ಬಹಳ ಜನರಿಗೆ ಇರುವುದರಿಂದ ಮತ್ತು ತಪಾಸಣೆಯನ್ನ ಮಾಡಿಸಲು ಮೂವತ್ತು ಕಿಲೋಮೀಟರ್ ದೂರದಲ್ಲಿ ಇರುವ ಬಾಗಲಕೋಟೆಗೆ ಹೋಗಿ ತಪಾಸಣಾ ಮಾಡಿಸಬೇಕಾಗುತ್ತದೆ. ಬೆಂಗಳೂರಿನಿಂದ ಬೀಳಗಿಗೆ ಬಂದು ಹೃದಯ ರೋಗ ತಪಾಸಣೆ ಮಾಡಿಸಲಿಕ್ಕೆ ಬರುತ್ತಿದ್ದಾರೆ ಎಂದರೆ ಎಲ್ಲ ಬಡವರಿಗೆ ಅನುಕೂಲವಾಗಲೆಂದು ಈ ಉಚಿತ ಶಿಬಿರವನ್ನ ಏರ್ಪಡಿಸಲಾಗಿದೆ. ಸಾರ್ವಜನಿಕರು ಉಪಯೋಗಪಡಿಸಿಕೊಳ್ಳಬೇಕು.